ಬೆಂಡೆಕಾಯಿ ರಕ್ತಹೀನತೆ ಸಮಸ್ಯೆ ನಿವಾರಿಸುತ್ತೆ. ಯಾಕೆಂದ್ರೆ ಇದರಲ್ಲಿ ಕಬ್ಬಿಣ, folate, vitamin C, vitamin K ಸಮೃದ್ಧವಾಗಿವೆ. ಇವು ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿಸುತ್ತವೆ. ಮೂಳೆಗಳ ಆರೋಗ್ಯಕ್ಕೆ ಬೆಂಡೆಕಾಯಿ ತುಂಬಾನೇ ಒಳ್ಳೆಯದು. ಬೆಂಡೆಕಾಯಿ ವಿಟಮಿನ್ ಕೆ ಹೊಂದಿರೋದ್ರಿಂದ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಬ್ಯಾಲೆನ್ಸ್ ಮಾಡುತ್ತೆ. ಇದು ಆಸ್ಟಿಯೋಪೋರೋಸಿಸ್ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರ್ತಕ್ಕಂಥ ಮ್ಯಾಗ್ನೀಷಿಯಂ ಮತ್ತು ಫಾಸ್ಫರಸ್ ಇವು ನಮ್ಮ ಮೂಳೆಗಳನ್ನು ಬಲಪಡಿಸುತ್ತವೆ. ಬೆಂಡೆಕಾಯಿಯ ನೀರು ಕುಡಿಯೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಕೂದಲು ಉದುರುವ ಸಮಸ್ಯೆ ಕೂಡ ನಿವಾರಣೆ ಆಗುತ್ತದೆ. ವೇಟ್ ಲಾಸ್ ಕೂಡ ಆಗುತ್ತದೆ. ಈ ಲೋಳೆಯ ಮತ್ತೊಂದು ವಿಶೇಷತೆ ಏನಂದ್ರೆ ಇದನ್ನು ಬೇರ್ಪಡಿಸಿ ಹಲವಾರು ಬಗೆಯ ಮಾತ್ರೆಗಳ ಮೇಲೆ ಕೋಟಿಂಗ್ ಮಾಡಲಾಗುತ್ತೆ. ಈ ರೀತಿ ಕೋಟಿಂಗ್ ಯಾಕೆ ಮಾಡ್ತಾರೆ ಅಂದ್ರೆ ಈ ಮಾತ್ರೆಗಳನ್ನು ನಾಲಿಗೆಯ ಮೇಲೆ ಹಾಕಿಕೊಂಡಾಗ ಕಹಿ ಅನುಭವ ಆಗ್ಬಾರ್ದು ಅಂತ. ಕೆಲವೊಂದು ಸಂಶೋಧನೆಯ ವರದಿ ಪ್ರಕಾರ ಬೆಂಡೆಕಾಯಿಯ ಲೋಳೆಯನ್ನು ಕಲುಷಿತ ನೀರನ್ನು ಶುದ್ಧೀಕರಿಸಲು ಬಳಕೆ ಮಾಡಲಾಗುತ್ತಿದೆ. ಆದ್ರೆ ಈ ಬೆಂಡೆಕಾಯಿಯನ್ನು ನಾವು ಕೆಲವು ಆಹಾರ ಪದಾರ್ಥಗಳ ಜೊತೆ ಸೇವಿಸಿದ್ರೆ ನಮ್ಮಲ್ಲಿ ಅಲರ್ಜಿ.